ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ Centre Point Kannada YouTube channel. ಇವತ್ತು ಜಮ್ಮು ಕಾಶ್ಮೀರದಲ್ಲಿ ನಡೆದಂಥ ದೊಡ್ಡ ದೊಡ್ಡ ದುರಂತ, ಘೋರ ದುರಂತ ದುರಂತ ಅಥವಾ ಶೂಟೌಟ್ ಇದೆಯಲ್ಲ, ಅದು ಇವತ್ತು ಇಡೀ ದೇಶವೇ ಮರುಗುವಂತೆ ಮಾಡಿದೆ. ಇಡೀ ದೇಶವೇ ಶೋಕ ಸಾಗರದಲ್ಲಿ ಮುಳುಗುವಂತೆ ಮಾಡಿದೆ. ಅದಕ್ಕೆ ಕಾರಣ ಪಾಕಿಸ್ತಾನ ಪ್ರಚೋದಿತ ಉಗ್ರರು ಜಮ್ಮು ಕಾಶ್ಮೀರದ ಪ್ರವಾಸಿಗರ ಮೇಲೆ ನೇರವಾಗಿ ದಾಳಿ ಮಾಡಿ ಇಪ್ಪತ್ತೇಳು ಜನರನ್ನ ಬಲಿ ಪಡೆದುಕೊಂಡಿದ್ದಾರೆ. ಜೊತೆಗೆ ಇಪ್ಪತ್ತಕ್ಕೂ ಹೆಚ್ಚು ಜನರನ್ನ ಗಾಯಗೊಳಿಸಿದ್ದಾರೆ. ಇದಾದ ನಂತರ ಇದಾದ ನಂತರ ಇಡೀ ಭಾರತ ದೇಶವೇ, ಇಡೀ ಭಾರತವೇ ಆಕ್ರೋಶಗೊಂಡಿದೆ. ಮೋದಿಯಿಂದ ಹಿಡಿದು ಅಮಿತ್ ಶಾ ಅವರನ್ನು ಹಿಡಿದು ಈಗ ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡ್ತಾ ಇದ್ದಾರೆ. ಬಲಿ ಪಡೆದುಕೊಂಡಂತ ಉಗ್ರರಿದಾರಲ್ಲ, ಅಂದ್ರೆ ನಮ್ಮ ನಮ್ಮನ್ನ ನಮ್ಮ ದೇಶದ ನಾಗರಿಕರನ್ನ ಬಲಿ ಪಡೆದುಕೊಂಡಂತ ಉಗ್ರರಿಗೆ ತಕ್ಕ ಶಾಸ್ತಿಯನ್ನ ಮಾಡಲೇಬೇಕು, ಆ ಉಗ್ರರನ್ನ ಚೂ ಬಿಟ್ಟಂತ ಪಾಕಿಸ್ತಾನಕ್ಕೆ ಬುದ್ಧಿ ಕಲಿಸಲೇಬೇಕೆನ್ನುವ ದೃಷ್ಟಿಯಲ್ಲಿ ಇದೀಗ ಅಮಿತ್ ಶಾ ಅವರು ಕೂಡ ಜಮ್ಮು ಕಾಶ್ಮೀರದ ಮುಖ್ಯಮಂತ್ರಿ ಆದಂಥ ಮತ್ತು ಎನ್ ಸಿ ಪಿಯ ಮುಖ್ಯಸ್ಥರಾದಂಥ ಒಮರ್ ಅಬ್ದುಲ್ಲಾ ಅವರ ಜೊತೆ ಮೀಟಿಂಗ್ ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡ್ತಾ ಇದ್ದಾರೆ. ಮುಂದಿನ ಮುಂದೆ ಏನೆಲ್ಲ ಕ್ರಮವನ್ನು ಕೈಗೊಳ್ಳಬೇಕು ಎನ್ನುವ ದೃಷ್ಟಿಯಲ್ಲಿ ಜಮ್ಮು ಕಾಶ್ಮೀರದ ಮುಖ್ಯಮಂತ್ರಿ ಮತ್ತು ಜಮ್ಮು ಕಾಶ್ಮೀರದ ಲೆಫ್ಟಿನೆಂಟ್ ಗವರ್ನರ್ ಜೊತೆ ಇದೀಗ ಸುದೀರ್ಘವಾದ ಮಾತುಕತೆ ನಡೀತಾ ಇದ್ದಾರೆ. ಮುಂದೆ ಏನ್ ಬೇಕಾದ್ರೂ ಆಗ್ಬೋದು. ನೋಡಿ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇಲೆಕ್ಷನ್ಗೂ ಮುನ್ನ ಪುಲ್ವಾಮಾ ಅಟ್ಯಾಕ್ ಆಗತ್ತೆ. ಪುಲ್ವಾಮಾದಲ್ಲಿ ನಲವತ್ತಕ್ಕೂ ಹೆಚ್ಚು ಸೈನಿಕರನ್ನ ಉಗ್ರರು ಆ ಸ್ಫೋಟಗೊಳಿಸೋದ್ರ ಮುಖಾಂತರ ನಲವತ್ತಕ್ಕೂ ಹೆಚ್ಚು ಸೈನಿಕರನ್ನ ಬಲಿ ಪಡೆಯುತ್ತಾರೆ. ಅದಾದ ನಂತರ ಕೇವಲ ಎರಡು ಮೂರು ದಿನದಲ್ಲಿ ಭಾರತೀಯ ಸೈನ್ಯ, ವಾಯುಸೇನೆ ಎಲ್ಲ ಸೇರಿ ಬಾಲಾಕೋಟ್ ಎನ್ನುವ ಒಂದು ಪಿ ಒ ಕೆಯ ಸ್ಥಳದ ಮೇಲೆ, ಉಗ್ರರ ನೆಲೆಯ ಮೇಲೆ ಅಟ್ಯಾಕ್ ಮಾಡುತ್ತೆ. ಅಲ್ಲಿ ಸುಮಾರು ಇನ್ನೂರಕ್ಕೂ ಹೆಚ್ಚು ಉಗ್ರರನ್ನ ಸಮಾಧಿ ಮಾಡುತ್ತೆ ಭಾರತ ಸರ್ಕಾರ. ಅದಾದ ನಂತರ ಒಂದು ಪ್ರಕ್ರಿಯೆ ಇದೆಯಲ್ಲ, ಅದಾದ ನಂತರ ಇದು ಸರಿಸುಮಾರು ನಾಲ್ಕು ಐದರಿಂದ ಆರು ವರ್ಷದ ನಂತರ ಅತ್ಯಂತ ದೊಡ್ಡ ಘಟನೆ ಭಾರತಕ್ಕೆ ಭಾರತದಲ್ಲಿ ಸಂಭವಿಸಿದೆ. ಅದು ಜಮ್ಮು ಕಾಶ್ಮೀರದಲ್ಲಿ ಸಂಭವಿಸಿದೆ. ಇದಕ್ಕೆ ಯಾರೆಲ್ಲ ಕಾರಣ ಅನ್ನುವುದು ಈಗ ನಿಗೂಢವಾಗಿದೆ. ನೋಡಿ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪುಲ್ವಾಮಾ ಅಟ್ಯಾಕ್ ಆದ ನಂತರ ಯಾವಾಗ ಭಾರತ ಉಗ್ರರನ್ನ ಹೊಡೆದುರುಳಿಸಬೇಕು ಎನ್ನುವ ನಿಟ್ಟಿನಲ್ಲಿ ಪುಲ್ವಾಮಾ ದಾಳಿಗೆ ವಿರೋಧವಾಗಿ ಪ್ರತೀಕಾರವಾಗಿ ಬಾಲಾಕೋಟ್ ದಾಳಿಯನ್ನು ಮಾಡ್ತು. ಅದಾದ ನಂತರ ಚುನಾವಣೆ ಆಗುತ್ತೆ, ಬಿಜೆಪಿ ಸರ್ಕಾರ ಬರುತ್ತೆ. ಅದಾದ ನಂತರ ಎಲ್ಲರೂ ಮಾತಾಡ್ಕೊಳ್ತಾರೆ, ಈ ಬಿಜೆಪಿ ಬೇರೆ ಯಾವುದೇ ಕೆಲಸ ಇಲ್ಲ, ಚುನಾವಣೆಗೂ ಪೂರ್ವ ಒಂದು ಒಂದು ಗಲಾಟೆನ ಮಾಡಿಸುತ್ತೆ, ಒಂದು ಗಲಾಟೆ ಗೊತ್ತಿದ್ರು ಕೂಡ ಅದಕ್ಕೆ ಸಮ್ಮತಿಸುತ್ತೆ. ಅದಾದ ನಂತರ ಮತ್ತೆ ಪ್ರತೀಕಾರವನ್ನ ತೀರಿಸಿಕೊಂಡು ಇಡೀ ಜನರನ್ನ ದೇಶಭಕ್ತಿಯ ನಿಟ್ಟಿನಲ್ಲಿ ಸೆಳೆದು ಮತ್ತೆ ಸರ್ಕಾರವನ್ನ ರಚನೆ ಮಾಡುತ್ತೆ, ಜನರನ್ನ ಬಕ್ರ ಮಾಡಿ ತನ್ನ ಓಟನ್ನು ಗಿಟ್ಟಿಸಿಕೊಳ್ಳುತ್ತೆ ಅನ್ನುವ ಮಾತನ್ನು ಕೇಳಿ ಬಂದಿತ್ತು. ಅದಾದ ನಂತರ ಇದೀಗ ಮತ್ತೆ ಉಗ್ರರು ದಾಳಿ ಮಾಡಿದ್ದಾರೆ. ಆದ್ರೆ ಈಗ ಯಾವುದೇ ಚುನಾವಣೆ ಇಲ್ಲ. ಭಾರತ ಸರ್ಕಾರ ಪಾಕಿಸ್ತಾನ ಮೇಲೆ ದಾಳಿ ಮಾಡಬಹುದು, ಆದ್ರೂ ಈಗ ಯಾವುದೇ ಚುನಾವಣೆ ಇಲ್ಲ. ಈಗ ಆ ಅಂದು ಮಾತಾಡಿದಂತೂ ಈಗ ಯಾವ ತರ ಮಾತಾಡ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಜೊತೆಗೆ ನೋಡಿ, ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪುಲ್ವಾಮಾ ಅಟ್ಯಾಕ್ ಆದಾಗ ಭಾರತ ಪ್ರತೀಕಾರವಾಗಿ ಬಾಲಾಕೋಟ್ನಲ್ಲಿ ಪ್ರತೀಕಾರವನ್ನು ತೀರಿಸಿಕೊಳ್ಳುತ್ತೆ. ಅದಾದ ನಂತರ ಬಿಜೆಪಿ ಸರ್ಕಾರವನ್ನು ಮಾಡುತ್ತೆ. ಮೋದಿಯವರು ಮತ್ತೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಎರಡನೇ ಬಾರಿಯಾಗಿ ಎರಡನೇ ಬಾರಿಗೆ ಪ್ರಧಾನಮಂತ್ರಿಯಾಗಿ ಅಧಿಕಾರವನ್ನು ಸ್ವೀಕಾರ ಮಾಡ್ತಾರೆ. ಅಕ್ಟೋಬರ್ ಮೂವತ್ತೊಂದರಂದು ಎರಡ್ ಸಾವಿರದ ಹತ್ತೊಂಬತ್ತರಂದು ಜಮ್ಮು ಕಾಶ್ಮೀರಕ್ಕೆ ವಿಶೇಷ ಸ್ಥಾನಮಾನ ಕೊಟ್ಟಿದ್ದಂತ ಆರ್ಟಿಕಲ್ ತ್ರೀ ಸೆವೆಂಟಿನ ಕಿತ್ತು ಬಿಸಾಡ್ತಾರೆ. ಅಂದ್ರೆ ಆರ್ಟಿಕಲ್ ತ್ರೀ ಸೆವೆಂಟಿಲಿ ಏನಿರುತ್ತಂದ್ರೆ ಜಮ್ಮು ಕಾಶ್ಮೀರಕ್ಕೆ ವಿಶೇಷವಾದ ಸ್ಥಾನಮಾನ ಇರುತ್ತೆ, ಅಲ್ಲಿ ಬೇರೆಯವರು ಯಾರು ಜಾಗ ತಗೊಳ್ಳಿಕ್ಕೆ ಆಗಲ್ಲ ಮತ್ತು ಕೇಂದ್ರ ಸರ್ಕಾರ ಕೂಡ ಎಲ್ಲ ವಿಷಯದಲ್ಲಿ ಮೂಗು ತೋರಿಸ್ಲಿಕ್ಕೆ ಆಗಲ್ಲ ಏನೋ ದೃಷ್ಟಿಯಲ್ಲಿ ಹಿಂದಿನ ಸರ್ಕಾರ ಅಂದ್ರೆ ಕಾಂಗ್ರೆಸ್ ಸರ್ಕಾರ ಅದಕ್ಕೊಂದು ವಿಶೇಷವಾದ ಸ್ಥಾನಮಾನವನ್ನು ಕೊಟ್ಟಿತ್ತು. ಆದರೂ ಕೂಡ ಅಲ್ಲಿ ಭಯೋತ್ಪಾದನೆ ನಿಂತಿರಲಿಲ್ಲ. ಯಾವಾಗ ಎರಡ್ ಸಾವಿರದ ಹತ್ತೊಂಬತ್ತು ಅಕ್ಟೋಬರ್ ಮೂವತ್ತೊಂದರಂದು ಆರ್ಟಿಕಲ್ ತ್ರೀ ಸೆವೆಂಟಿ ಆರ್ಟಿಕಲ್ ಅನ್ನ ಕಿತ್ತು ಬಿಸಾಡ್ತಲ್ಲ, ಆವಾಗ ಅಲ್ಲಿ ಶಾಂತಿ ನೆಲೆಸಲಿಕ್ಕೆ ಶುರುವಾಯಿತು. ಅಂದ್ರೆ ಅಲ್ಲಿ ಇಡೀ ನಮ್ಮ ಇಡೀ ಭಾರತದಲ್ಲಿ ಯಾವೆಲ್ಲ ಕಾನೂನು ಅಪ್ಲೈ ಆಗುತ್ತಲ್ಲ ಅಲ್ಲೂ ಕೂಡ ಅಪ್ಲೈ ಆಗುತ್ತೆ ಅನ್ನೋ ದೃಷ್ಟಿಯಲ್ಲಿ ಒಂದು ಕಾನೂನನ್ನು ಜಾರಿಗೊಳಿಸಲಾಯಿತು. ಅಂದ್ರೆ it means ಆ ತ್ರೀ ಸೆವೆಂಟಿ ಆರ್ಟಿಕಲ್ನ ಕಿತ್ತು ಬಿಸಾಡ್ಬಿಡ್ತು. ಅದಾದ ನಂತರ ಇಡೀ ಇಡೀ ನಮ್ಮ ಬೇರೆ ಬೇರೆ ರಾಜ್ಯದ ಪ್ರವಾಸಿಗರು ಅಲ್ಲಿ ಪ್ರವಾಸಕ್ಕೆ ಹೋಗ್ತಾ ಇದ್ರು, ಅಲ್ಲಿ ಜಾಗ ತಗೊಳ್ತಿದ್ರು ಮತ್ತು ಅಲ್ಲಿ ಬೇರೆ ಬೇರೆ ಕಂಪನಿಗಳನ್ನ ಕಟ್ತಾ ಇದ್ರು. ಸರಿಸುಮಾರು ಎರಡರಿಂದ ಮೂರು ವರ್ಷಗಳ ಕಾಲ ಅಲ್ಲಿ ರಾಷ್ಟ್ರಪತಿ ಆಳ್ವಿಕೆ ಆಳಿ ಆಳ್ವಿಕೆ ಇತ್ತು. ಯಾವಾಗ ತ್ರೀ ಸೆವೆಂಟಿ ಆರ್ಟಿಕಲ್ ರದ್ದಾಯ್ತಲ್ಲ, ಆರ್ಟಿಕಲ್ ರದ್ದಾದ ನಂತರ ಎಲ್ಲ ವಾತಾವರಣವನ್ನು ಸ್ವಲ್ಪ ಸಮಾಧಾನಗೊಳಿಸಬೇಕು, ಶಾಂತಗೊಳಿಸಬೇಕು, ಅಲ್ಲಿನ ಜನರ ಉದ್ರಿಕ್ತ ಉದ್ರಿಕ್ತ ಜನರನ್ನ ಶಾಂತ ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ರಾಷ್ಟ್ರಪತಿ ಆಳ್ವಿಕೆಯನ್ನ ಮಾಡಿತ್ತು. ಆಗ ಯಾವುದೇ ದೊಡ್ಡ ದೊಡ್ಡದಾದಂತಹ ಭಯೋತ್ಪಾದಕ ಚಟುವಟಿಕೆಗಳು ನಡೆದು ಅಲ್ಲಿ ಅಲ್ಲೊಂದು ಇಲ್ಲೊಂದು ಚಿಕ್ಕ ಪುಟ್ಟ ಘಟನೆಗಳು ನಡೆದ್ರು ಕೂಡ ಇಡೀ ಇಡೀ ರಾಜ್ಯ ಜಮ್ಮು ಕಾಶ್ಮೀರ ಎನ್ನುವ ಕಣಿವೆ ರಾಜ್ಯದಲ್ಲಿ ರಾಷ್ಟ್ರಪತಿ ಆಳ್ವಿಕೆ ಇತ್ತು ಮತ್ತು ಅಲ್ಲಿ ನಮ್ಮ ಸೈನ್ಯ ಬಂದೋಬಸ್ತ್ಗಾಗಿ ಬಿಗಿಪಟ್ಟನ್ನ ಮಾಡಿತ್ತು. ಅದಾದ ನಂತರ ಆ ಅನೇಕ ದೊಡ್ಡ ದೊಡ್ಡ ಮುಖಂಡರು ಆ ಕೋರ್ಟಿಗೆ ಹೋಗ್ತಾರೆ. ಅಲ್ಲಿ ಆ ಜಮ್ಮು ಕಾಶ್ಮೀರದಲ್ಲಿ ಜನರ ಹಕ್ಕನ್ನು ಕಸಿದುಕೊಳ್ಳಲಾಗಿದೆ. ಯಾವಾಗ ರಾಷ್ಟ್ರಪತಿ ಆಳ್ವಿಕೆ ಆಯ್ತಲ್ಲ ಅದಾದ ನಂತರ ಜನರ ಹಕ್ಕನ್ನು ಕಸಿದುಕೊಳ್ಳಲಾಗಿದೆ. ಹಾಗಾಗಿ ಅಲ್ಲಿ ಚುನಾವಣೆ ನಡೆಸಲೇಬೇಕೆನ್ನುವ ಕೋರ್ಟ್ ನಿರ್ಣಯದಿಂದ ಕಳೆದ ಒಂದು ವರ್ಷದ ಹಿಂದೆ ಜಮ್ಮು ಕಾಶ್ಮೀರದಲ್ಲಿ ಚುನಾವಣೆ ಕೂಡ ನಡೆಯುತ್ತೆ. ಚುನಾವಣೆ ಆದ ನಂತರ ಅಲ್ಲಿ ಎನ್ ಸಿ ಪಿ ಅಧಿಕಾರಕ್ಕೆ ಬರುತ್ತೆ. ಎನ್ ಸಿ ಪಿಯ ಮುಖ್ಯಸ್ಥರಾದಂಥ ಒಮರ್ ಅಬ್ದುಲ್ಲಾ ಅವರು ಅಧಿಕಾರವನ್ನ ಹಿಡಿತಾರೆ ಮತ್ತು ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನವನ್ನ ಸ್ವೀಕಾರ ಮಾಡ್ತಾರೆ. ನೋಡಿ, ಅಲ್ಲಿಂದ ಸ್ಟಾರ್ಟ್ ಆಗಿದ್ದಂತ ಈ ಹಕೀಕತ್ ಇದೆಯಲ್ಲ, ಅದು ಈಗ ಸರಿಸುಮಾರು ಇಪ್ಪತ್ತೇಳು ಜನರನ್ನ ಬಲಿ ಪಡೆಯುವ ತನಕ ಮುಂದುವರೆದಿದೆ. ಯಾವುದೇ ಯಾವುದೇ ರಾಜ್ಯ ಇರ್ಬೋದು, ಅಥವಾ ತಮಿಳುನಾಡು ಇರ್ಬೋದು, ಕರ್ನಾಟಕ ಆಗಿರ್ಬೋದು, ತೆಲಂಗಾಣ ಆಗಿರ್ಬೋದು, ಹರಿಯಾಣ ಆಗಿರ್ಬೋದು, ರಾಜಸ್ಥಾನ ಆಗಿರ್ಬೋದು, ಆ ಕಡೆ ಪಶ್ಚಿಮ ಬಂಗಾಳ ಆಗಿರ್ಬೋದು, ಯಾವುದೇ ರಾಜ್ಯದಲ್ಲೂ ಕೂಡ ಅಲ್ಲಿನ ಜನರು ಆಯಾ ರಾಜ್ಯದ ಮಾತನ್ನ ಕೇಳ್ತಾರೆ, ಅಲ್ಲಿನ ಅಧಿಕಾರಿಗಳು ಆಯಾ ಸರ್ಕಾರದ ಮಾತನ್ನ ಕೇಳ್ತಾರೆ. ನೀವು ಜಮ್ಮು ಕಾಶ್ಮೀರವನ್ನು ತೆಗೆದುಕೊಂಡ್ರೆ ಅದು ಕೇಂದ್ರಾಡಳಿತ ಪ್ರದೇಶವಾಗುತ್ತೆ. ಅಲ್ಲಿನ ಅನೇಕ ಅನೇಕ ರೂಲ್ಸು, ಕಾನೂನು, ರಿವಾಜುಗಳು ಕೂಡ ಕೇಂದ್ರ ಸರ್ಕಾರದ ಅಧೀನಕ್ಕೆ ಬಂದರೂ ಕೂಡ ಅಲ್ಲಿ ಬಹುಮುಖ್ಯವಾಗಿ ರಾಜ್ಯ ಸರ್ಕಾರ ಇರೋದ್ರಿಂದ ರಾಜ್ಯ ಸರ್ಕಾರದ ಮಾತನ್ನ ಅಲ್ಲಿನ ಅಧಿಕಾರಿಗಳು, ಅಲ್ಲಿನ ಸಂಬಂಧಪಟ್ಟವರು, ಅಲ್ಲಿನ ಸಂಘಟನೆಗಳು, ಮುಖ್ಯವಾಗಿ ಮುಸ್ಲಿಂ ಸಂಘಟನೆಗಳು, ಮುಸ್ಲಿಂ ಸಂಘಟನೆಗಳು ಆ ಸರ್ಕಾರದ ಮಾತನ್ನ ಕೇಳೇ ಕೇಳ್ತಾರೆ. ಎನ್ ಸಿ ಪಿ ಅಥವಾ ಪಿ ಡಿ ಎಫ್ ಆಗಿರ್ಬೋದು. ಅಂದ್ರೆ ಎನ್ ಸಿ ಪಿಯ ಮುಖ್ಯಸ್ಥರಾಗಿ ಒಮರ್ ಅಬ್ದುಲ್ಲಾ ಇದ್ದಾರೆ, ಪಿ ಡಿ ಎಫ್ನ ಮುಖ್ಯಸ್ಥರಾಗಿ ಮೆಹಬೂಬಾ ಮುಫ್ತಿ ಇದ್ದಾರೆ. ಅವರಿಬ್ಬರು ಕೂಡ ಮುಸ್ಲಿಂ ಓಲೈಕೆ ಸಲುವಾಗಿ ಜಮ್ಮು ಕಾಶ್ಮೀರದಲ್ಲಿ ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ ಅಥವಾ ಬಿಜೆಪಿ ಅಲ್ಲಿ ರಾಷ್ಟ್ರೀಯ ಪಕ್ಷಗಳಲ್ಲಿ ಊರ್ಬಾರ್ದು ಅನ್ನೋ ದೃಷ್ಟಿಯಲ್ಲಿ ಅವೆರಡು ಪಕ್ಷಗಳು ಜಿದ್ದಾಜಿದ್ದಿಗೆ ಬಿದ್ದಿವೆ. ಲಾಸ್ಟ್ ಎಲೆಕ್ಷನ್ ಅಲ್ಲಿ ಪಿ ಡಿ ಎಫ್ ಮಣ್ಣು ಮುಕ್ಕಿದೆ. ಆದರೆ ಈ ನ್ಯಾಷನಲ್ ಕಾನ್ಫರೆನ್ಸ್ ಇದೆಯಲ್ಲ, ಅದು ಈಗ ಆಡಳಿ ಆಡಳಿತವನ್ನು ಮಾಡ್ತಾ ಇದೆ ಮತ್ತು ತಮಗೆ ಬೇಕಾದವರಿಗೆ ತಮಗೆ ತಮಗೆ ಬೇಕಾದ ಅವರಿಗೆ ಸ್ವಲ್ಪ ಸಪೋರ್ಟ್ ಅನ್ನು ಮಾಡಿ ಕೆಲವೊಂದು ನೆಲೆಯನ್ನ ಭದ್ರಪಡಿಸ್ಕೊಳ್ತಾನೆ ಇದೆ. ಅದಾದ ನಂತರ military ಅಧಿಕಾರಿಗಳು ಮತ್ತು ಸೇನೆ ಕೂಡ ಅಲ್ಲಿ ಶಾಂತಿಯನ್ನು ನೆಲೆ ನೆಲೆ ಮಾಡುವ ದೃಷ್ಟಿಯಲ್ಲಿ ಅನೇಕ ಪ್ರಯತ್ನವನ್ನು ಮಾಡ್ತಾ ಇದೆ. ಆದರೆ ಯಾವಾಗ ತ್ರೀ ಸೆವೆಂಟಿ ತ್ರೀ ಸೆವೆಂಟಿ ಆರ್ಟಿಕಲ್ನ ರದ್ದುಪಡಿಸಿ, ಅಂದರೆ ಎರಡ್ ಸಾವಿರದ ಹತ್ತೊಂಬತ್ತು ಅಕ್ಟೋಬರ್ ಮೂವತ್ತೊಂದರ ರದ್ದಾಯ್ತಲ್ಲ, ಅಲ್ಲಿಂದ N C P N C ಅಂದರೆ ನ್ಯಾಷನಲ್ ಕಾನ್ಫರೆನ್ಸ್ ಅಧಿಕಾರಕ್ಕೆ ಬರುವ ತನಕ ದೊಡ್ಡ ದೊಡ್ಡ ಬದಲಾವಣೆಗಳಾಗಿರಲಿಲ್ಲ. ರಾಜ್ಯದಲ್ಲಿ ಶಾಂತಿ ನೆಲೆಸಿತ್ತು. ಆದರೆ ಯಾವಾಗ ಚುನಾವಣೆಯಾಗಿ ಒಮರ್ ಅಬ್ದುಲ್ಲಾ ನೇತೃತ್ವವನ್ನು ವಹಿಸಿಕೊಂಡು ಸರ್ಕಾರವನ್ನು ಮಾಡುತ್ತಲ್ಲ, ಆಗ ಮತ್ತೆ ಹಳೆಯ ಜಮ್ಮು ಕಾಶ್ಮೀರ ತಲೆ ಎತ್ತುತ್ತೆ. ಅಲ್ಲಲ್ಲಿ ಅಲ್ಲಲ್ಲಿ ಆ ನುಸುಳುಕೋರರು ನುಗ್ಗಿ ಅಲ್ಲಿನ ಸ್ಥಳೀಯರ ಜೊತೆ ಮಾತುಕತೆ ಮಾಡಿ ಸ್ಥಳೀಯರ ಸಪೋರ್ಟನ್ನು ತೆಗೆದುಕೊಂಡು ಅಲ್ಲಿ ಉಗ್ರವಾದವನ್ನ ಉಗ್ರವಾದದ ಬೀಜವನ್ನ ಬಿತ್ತುವಲ್ಲಿ ಮತ್ತೆ ತಲೆ ಎತ್ಕೊಂಡು ಅಡ್ಡಾಡ್ತವೆ. ಅದಾದ ನಂತರ ಆ ಸ್ಥಳೀಯರು ಕೂಡ ಸೈನಿಕರ ಮೇಲೆ ಕಲ್ಲು ಎಸೆಯೋದಾಗ್ಲಿ ಅಥವಾ ಪ್ರವಾಸಿಗರ ಮೇಲೆ ಆ ಕಲ್ಲು ಎಸೆಯೋದು, ಗುಂಡನ ಗುಂಡ ಹಾಕುವುದು ಎಲ್ಲವೂ ಕೂಡ ನಡೆದಿತ್ತು. ಆದರೆ ಚಿಕ್ಕ ಪುಟ್ಟ ಪ್ರಮಾಣದಲ್ಲಿತ್ತು. ಆದರೆ ಇವತ್ತು ಮಧ್ಯಾಹ್ನದ ವೇಳೆಗೆ ಮಧ್ಯಾಹ್ನದ ವೇಳೆಗೆ ಪಾಕ್ ಪ್ರಚೋದಿತ ಟಿ ಆರ್ ಎಫ್ ಇದೆಯಲ್ಲ, ಅಂದ್ರೆ the front the resistance front ಅನ್ನುವ ಒಂದು ಸಂಘಟನೆ, ಅದು ಹಿಜ್ಬುಲ್ ಮುಜಾಹಿದ್ನ ಒಂದು ಭಾಗವಾಗಿರುತ್ತೆ. ಟಿ ಆರ್ ಎಫ್ ಅನ್ನುವ ಒಂದು ಸಂಘಟನೆ ಭಾರತೀಯರ ಅಥವಾ ಬೇರೆ ರಾಜ್ಯ ಭಾರತದ ಬೇರೆ ರಾಜ್ಯದ ಪ್ರವಾಸಿಗರ ಮೇಲೆ, ಜಮ್ಮು ಕಾಶ್ಮೀರಕ್ಕೆ ಬಂದ ಪ್ರವಾಸಿಗರ ಮೇಲೆ ಗುಂಡಿನ ಸುರಿಮಳೆಗೈಯತ್ತೆ. ಅದು ಹೇಗಂದ್ರೆ, ಅಲ್ಲಿ ಆ ಒಂದು ಜಾಗ ಇದೆಯಲ್ಲ, ಪೆಹಲ್ಗಾಮ್ನ ಒಂದು ಜಾಗ, ಪೆಹಲ್ಗಾಮ್ನಿಂದ ಒಂದು ಐದು ಕಿಲೋಮೀಟರ್ನಲ್ಲಿ ಬೈಸರಿನಂತ ಒಂದು ಹುಲ್ಲುಗಾವಲಿದೆ. ಅಲ್ಲಿ ಅನೇಕ ರೀತಿಯ, ಅಂದ್ರೆ ಅಲ್ಲಿ ಟೆಂಪರೇಚರ್ ಕಡಿಮೆ ಇರುತ್ತೆ, ಮೂರನೇ ನಾಲ್ಕು ರೀತಿ ನಾಲ್ಕು ಡಿಗ್ರಿ ಟೆಂಪರೇಚರ್ ಇರುತ್ತೆ. ಅಲ್ಲಿ ಸುಂದರವಾದ ತಾಣ ಇದೆ. ಜಮ್ಮು ಕಾಶ್ಮೀರದ ಐದಾರು ಐದಾರು ಜಾಗ ಇದೆಯಲ್ಲ, ಅದು ತುಂಬಾ ಸುಂದರವಾದ ಜಾಗ. ಅಲ್ಲಿ ಹೊಸದಾಗಿ ಮದುವೆ ಆದಂತರು ಹೋಗ್ತಾರೆ, ಆ ದೇವಸ್ಥಾನಕ್ಕೆ ಹೋಗುವಂತವ್ರು ಹೋಗ್ತಾರೆ ಮತ್ತು ಅಲ್ಲಿ ಆ ಜಮ್ಮು ಕಾಶ್ಮೀರದ ಸೌಂದರ್ಯವನ್ನ ಸವಿಲೇಬೇಕು ಅನ್ನುವ ಕಾರಣಕ್ಕಾಗಿ ಅಲ್ಲಿ ಹೋಗ್ತಾರೆ. ಆ ಪೆಹಲ್ಗಾಮ್ನಿಂದ ಒಂದು ಐದು ಕಿಲೋಮೀಟರ್ ದೂರ ಆಗುತ್ತೆ ಬೈಸರಿನ ಹುಲ್ಗಾವಲ್ ಅಂತ. ಆ ಬೈಸರಿನ ಹುಲ್ಗಾವಲದಲ್ಲಿ ಅಲ್ಲಿ ಯಾವುದೇ ರಸ್ತೆ ಇರಲ್ಲ. ಅಲ್ಲಿ ಹೋಗ್ಬೇಕಂದ್ರೆ ವೆಹಿಕಲ್ನ ದೂರ ಪಾರ್ಕ್ ಮಾಡಿ ಅಲ್ಲಿನ ಅಲ್ಲಿನ ವಾತಾವರಣದಲ್ಲಿ ವಾಕ್ ಮಾಡ್ಕೊಂಡು ಹೋಗ್ತಾರೆ. ಅಲ್ಲಿ ಸಾವಿರಾರು ಜನ ಪ್ರವಾಸಿಗರನ್ನ ಇರ್ತಾರೆ. ಆ ಪ್ರವಾಸಿಗರನ್ನೇ ನೇರವಾಗಿ ಬೊಟ್ಟು ಮಾಡಿ ಅಥವಾ ನೇರವಾಗಿ ಟಾರ್ಗೆಟ್ ಮಾಡಿ ಅವರ ಹೆಸರನ್ನ ಕೇಳಿ, ಅಂದ್ರೆ ಅದೇನಾಗುತ್ತೆ ಅಂದ್ರೆ, ಆ ಅಲ್ಲಿ ಇಬ್ಬರು ಬಂದೂಕಧಾರಿಗಳು ಬರ್ತಾರೆ. ಬಂದೂಕಧಾರಿಗಳು ಬಂದದ್ದು ಅದು ನಮ್ಮ ರಾಷ್ಟ್ರೀಯ ಸೇನೆಯ ಒಂದು ಸಮವಸ್ತ್ರದ ತರಹದ ಒಂದು ಡ್ರೆಸ್ ಅನ್ನು ಹಾಕೊಂಡು ಬರ್ತಾರೆ. ಆಗ ಯಾರಿಗೂ ಡೌಟ್ ಬಂದಿರಲ್ಲ ಅಲ್ಲಿ, ಓ ಇವರು ಭಯೋತ್ಪಾದಕರು, ಇವರು ಉಗ್ರವಾದಿಗಳು ಎನ್ನುವ ಯಾವುದೇ ತರಹದ ಯಾವುದೇ ತರಹದ ಒಂದು ಊಹೆಗೂ ಕೂಡ ಅವರು ಅವಕಾಶವನ್ನು ಮಾಡಿಕೊಟ್ಟಿರಲ್ಲ. ಅವರು ನಮ್ಮ ನಮ್ಮ ದೇಶದ ಸೈನಿಕರ ತರ ಬಂದ್ ಬರ್ತಾರೆ. ಸುಮ್ಮನೆ ಅಲ್ಲಿ ನೆರೆದಂಥವ್ರನ್ನ ಕೇಳ್ತಾರೆ, ನಿಮ್ದು ಯಾವ ಧರ್ಮ, ಯಾವ ಧರ್ಮ, ಯಾವ ಧರ್ಮ, ಹೆಸರೇನು ಕೇಳ್ತಾರೆ. ಆಗ ಅಲ್ಲಿದ್ದವರೆಲ್ಲ ಸುಮ್ಮನೆ ನಾನು ಆ ಸಂತೋಷು, ಮಂಜುನಾಥ್ ಹೀಗೆ ಹೇಳುವಾಗ ಅವರನ್ನು ನೇರವಾಗಿ ಗುರಿಯಿಟ್ಟು ಒಬ್ಬೊಬ್ಬರನ್ನೇ ಸಾಯಿಸ್ಬಿಡ್ತಾರೆ. ನೋಡಿ, ಅವರನ್ನ ಹಿಂದೂಗಳು ಎನ್ನುವುದನ್ನ ಕನ್ಫರ್ಮ್ ಮಾಡಿ ಸಾಯಿಸ್ತಾರೆ ಉಗ್ರವಾದಿಗಳ ಜೊತೆಗೆ ಅಲ್ಲಿ ತೀರಿಕೊಂಡಂತ ಒಬ್ಬ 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 ವ್ಯಕ್ತಿಯ ಪತ್ನಿ ಕೂಡ ಹೇಳ್ತಾರೆ, ನನ್ನ ಮತ್ತು ನನ್ನ ಮಗನ ಸಾಯಿಸಿ ಅಂದಾಗ ಆ ಉಗ್ರ ಉಗ್ರ ಉಗ್ರವಾದಿ ಅಥವಾ ಉಗ್ರ ಹೇಳ್ತಾನೆ, ನಾನು ನಿನ್ನನ್ನು ಸಾಯಿಸಲ್ಲ, ಇದನ್ನ ಮೋದಿಗೆ ಹೋಗಿ ಹೇಳು ಎನ್ನುವ ಒಂದು ಮಾತನ್ನ ಆ ಹೇಳುವುದು ಈಗ ವಿಡಿಯೋ ಕೂಡ ವೈರಲ್ ಆಗಿದೆ. ಅದು ಏನೇ ಆಗ್ಲಿ, ಆ ಆ ದುರ್ಘಟನೆಯಲ್ಲಿ ಬಲಿಯಾದವರು ಇನ್ನು ಮುಂದೆ ಹುಟ್ಟಿ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಅವರ ಬಲಿ ಪಡೆದವರನ್ನ ಅದೇ ಅದೇ ಹಂತಕ್ಕೆ ಬಲಿ ಪಡೆಯಬೇಕಾದದ್ದು ನಮ್ಮ ರಾಷ್ಟ್ರದ ಕರ್ತವ್ಯವಾಗಿದೆ ಮತ್ತು ನಮ್ಮ ನಮ್ಮ ಸರ್ಕಾರದ ಮುಖ್ಯ ಆದ್ಯತೆ ಕೂಡ ಆಗಿದೆ. ಯಾಕಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರ ನಂತರ ಮತ್ತೆ ಯಾವುದೇ ಅಂತ ದೊಡ್ಡ ದುರ್ಘಟನೆಗಳು ಸಂಭವಿಸ ಸಂಭವಿಸಿರಲಿಲ್ಲ. ಆದರೆ ಈಗ ಯಾವಾಗ ಜಮ್ಮು ಕಾಶ್ಮೀರದಲ್ಲಿ ಚುನಾವಣೆ ಆಯ್ತಲ್ಲ, ಎನ್ ಸಿ ಮತ್ತು ನ್ಯಾಷನಲ್ ಕಾನ್ಫರೆನ್ಸ್ ಮತ್ತು ಪಿ ಡಿ ಎಫ್ನ ಒಂದು ಆ ದೊಡ್ಡ ಸಾಮ್ರಾಜ್ಯ ಇರುವಂತಹ ಜಮ್ಮು ಕಾಶ್ಮೀರದಲ್ಲಿ ಎನ್ ಸಿ ಅಂದರೆ ನ್ಯಾಷನಲ್ ಕಾನ್ಫರೆನ್ಸ್ ಅಧಿಕಾರವನ್ನು ಹಿಡಿದ ನಂತರ ಅಲ್ಲಿ ತಮಗೆ ಬೇಕಾದವರಿಗೆ ಸ್ವಲ್ಪ ಅಧಿಕಾರವನ್ನು ಕೊಟ್ಟು ಸಂಘಟನೆಗೆ ಪ್ರಚೋದನೆಯನ್ನು ಮಾಡಿ ಈಗ ಆ ಸಂಘಟನೆ ಮುಖಾಂತರ ಒಳ ನುಸುಳುಕೋರರು, ಉಗ್ರವಾದಿಗಳು ಪಾಕಿಸ್ತಾನದಿಂದ ಬಂದು ಅಲ್ಲಿ ನೆಲೆಯೂರಿ ಇದೀಗ ಪ್ರವಾಸಿಗರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ. ಈ ಹಿಂದೆ ಉಗ್ರವಾದಿಗಳು ಅಥವಾ ಉಗ್ರರು ಅಲ್ಲಿ ನೆರೆ ಅಲ್ಲಿ ಜಮ್ಮು ಕಾಶ್ಮೀರದಲ್ಲಿ ಇರುವಂತ ಸರ್ಕಾರಿ ನೌಕರನ್ನ ಟಾರ್ಗೆಟ್ ಮಾಡ್ತಿದ್ರು. ಸರ್ಕಾರಿ ನೌಕರನ್ನ ಎಳೆದು ತಂದು ಒಬ್ಬೊಬ್ಬರನ್ನ ಶೂಟ್ ಮಾಡ್ತಾ ಇದ್ರು. ಆದ್ರೆ ಅಲ್ಲಿ ಅದು ಯಾವ ಹಂತಕ್ಕಿತ್ತಂದ್ರೆ ಒಬ್ಬರನ್ನ ಇಬ್ಬರನ್ನ ಶೂಟ್ ಮಾಡ್ತಾ ಇದ್ರು. ಆದ್ರೆ ಇದೀಗ ಸಾಮೂಹಿಕವಾಗಿ ಎಲ್ಲರನ್ನು ಕರೆದು ಕೂರಿಸಿ ಶೂಟೌಟ್ ಮಾಡಿದ ಒಂದು ಶೂಟೌಟ್ ಮಾಡುವಂತ ಒಂದು ಪರಿಸ್ಥಿತಿ ಎದುರಾಗಿದೆಯಲ್ಲ, ಅದು ಜಮ್ಮು ಕಾಶ್ಮೀರಕ್ಕೆ ಹಿಡಿದ ಒಂದು ಕರಾಳ ಕರಾಳ ದಿನ ಅನ್ಬೋದು. ಏನೇ ಆಗಲಿ ನಮ್ಮ ಸರ್ಕಾರ ಕೂಡ ಮೋದಿಯವರು ಭಾರತಕ್ಕೆ ಬಂದ ನಂತರ ಮೋದಿಯವರು ಇದು ಯಾವೆಲ್ಲ ಪ್ಲಾನ್ ಕೈಗೊಳ್ತಾರೆ, ಹಿಂದೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆದಂತ ಒಂದು ಒಂದು ದುರ್ಘಟನೆ ಇದೆಯಲ್ಲ, ಅದಕ್ಕೆ ಪ್ರತೀಕಾರವೆಂಬಂತೆ ಬಾಲಾಕೋಟ್ನಲ್ಲಿ ಪ್ರತೀಕಾರವನ್ನು ಮಾಡಿ ಪಿ ಒ ಕೆಯಲ್ಲಿ ನೆಲೆಸಿದಂಥ ವಾಯುಗಳ ಅಂದ್ರೆ ಉಗ್ರವಾದಿಗಳ ನೆಲೆಯ ಮೇಲೆ ಅಟ್ಯಾಕ್ ಮಾಡಿ ಸರಿಸುಮಾರು ಇನ್ನೂರು ಉಗ್ರವಾದಿಗಳನ್ನ ಹೊಡೆದು ಉಳಿಸಿದಂತ ನೆನಪು ಈಗಲೂ ಕೂಡ ನೆನಪಾಗಿ ಉಳಿದಿದೆ. ಅಂಥದ್ದೇ ಒಂದು ಘಟನೆ ಸಂಭವಿಸುತ್ತಾ ಮೋದಿಯವರು ಇದೀಗ ಸೌದಿ ಅರೇಬಿಯಾದ ಪ್ರವಾಸದಲ್ಲಿದ್ದಾರೆ. ಅಮಿತ್ ಶಾ ಅವರು ಮೋದಿಯವರ ಆಣತಿಯಂತೆ ಜಮ್ಮು ಕಾಶ್ಮೀರದಲ್ಲಿ ಈಗ ಬೀಡು ಬಿಟ್ಟಿದ್ದಾರೆ. ಜಮ್ಮು ಕಾಶ್ಮೀರದ ಮುಖ್ಯಮಂತ್ರಿ ಆಗಿರುವಂತಹ ಒಮರ್ ಅಬ್ದುಲ್ಲಾ ಅವರ ಜೊತೆ ಜೊತೆಗೆ ಜಮ್ಮು ಕಾಶ್ಮೀರದ ಲೆಫ್ಟಿನೆಂಟ್ ಗವರ್ನರ್ ಆಗಿರುವಂತಹ ಮನೋಜ್ ಸಿನ್ಹಾ ಅವರ ಜೊತೆ ಕೂಡ ಈಗ ಸುದೀರ್ಘವಾದ ಮಾತುಕತೆ ನಡೆಸಿದ್ದಾರೆ. ಇವೆಲ್ಲ ರಿಪೋರ್ಟ್ ಕೂಡ ಮೋದಿ ಅವರಿಗೆ ತಿಳಿಸ್ತಾರೆ. ಅದಾದ ನಂತರ ಮೋದಿಯವರು ಭಾರತಕ್ಕೆ ಬಂದ ನಂತರ ಎಲ್ಲ ಪ್ಲಾನ್ ಮಾಡಿ ಪಿ ಒ ಕೆಯಲ್ಲಿ ಯಾವ್ಯಾವ ನೆಲೆಯಲ್ಲಿ ಎಷ್ಟೆಷ್ಟು ಉಗ್ರರು ನೆಲೆಸಿದ್ದಾರೆ, ಅಲ್ಲೆಲ್ಲ ಕಾರ್ಯ ಚಟುವಟಿಕೆಗಳು ನಡೀತಾ ಇದೆ, ಯಾವೆಲ್ಲ ಕೆಟ್ಟ ಕೆಟ್ಟ ಚಟುವಟಿಕೆಗಳು ಅಲ್ಲಿ ನೆಲ್ ನಡೀತಾ ಇದೆ ಎಲ್ಲವನ್ನು ಕೂಡ ರಿಪೋರ್ಟ್ ತೋರಿಸ್ಕೊಂಡು ಬೇಕಾದಂಥ ಪೂರ್ವ ಸ ತಯಾರಿಯನ್ನು ಮಾಡಿ ಮೂರ್ನಾಲ್ಕು ದಿನಗಳ ನಂತರ ಮತ್ತೊಂದು ಪ್ರತೀಕಾರಕ್ಕೆ ರೆಡಿಯಾಗುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಯಾಕಂದ್ರೆ ಇಲ್ಲಿಯ ತನಕ ಒಂದು ಲೆಕ್ಕ ಇತ್ತು, ಇನ್ನು ಮುಂದೆ ಒಂದು ಲೆಕ್ಕ ಎನ್ನುವ ಒಂದು ಟಾರ್ಗೆಟ್ ಅನ್ನ ಭಾರತ ಸರ್ಕಾರ ಇಟ್ಕೊಂಡಂತಿದೆ. ಈ ಪೂರಕವಾಗಿ ಅಮೆರಿಕ ಕೂಡ ಭಾರತದ ಜೊತೆ ಚೆನ್ನಾಗಿದೆ. ಶ್ರೀಲಂಕಾ, ಬಾಂಗ್ಲಾದೇಶ, ಮಯನ್ಮಾರ್, ಚೀನಾ ಎಲ್ಲವೂ ಕೂಡ ಜೊತೆಗೆ ಪಾಕಿಸ್ತಾನದ ಮೇಲೆ, ಅಂದ್ರೆ ನಮ್ಮ ಭಾರತ ದೇಶ ಹೇಗಿದೆ ಅಂದ್ರೆ ಯಾವ ದೇಶದ ಮೇಲೂ ಸುಖ ಸುಮ್ಮನೆ ಅಟ್ಯಾಕ್ ಮಾಡದ ಮಾಡಿದಂತ ಉದಾಹರಣೆ ಇಲ್ಲ. ಪಾಕಿಸ್ತಾನದ ಮೇಲೂ ಕೂಡ ನಾವು ಯಾವುದೇ ಕಾರಣಕ್ಕೂ ಸುಖ ಸುಮ್ಮನೆ ಅಟ್ಯಾಕ್ ಮಾಡಿಲ್ಲ. ನಮ್ಮ ಮತ್ತು ಪಾಕಿಸ್ತಾನ ಸಂಬಂಧ, ರಾಜತಾಂತ್ರಿಕ ಸಂಬಂಧ ಹಳಸೋಗಿದೆ. ಆದರೆ ಯಾವುದೇ ಕಾರಣಕ್ಕೂ ಪಾಕಿಸ್ತಾನವನ್ನು ವಶಪಡಿಸ್ಕೊಳ್ಬೇಕು, ಪಾಕಿಸ್ತಾನದ ಮೇಲೆ ನಾವು ಧೈರ್ಯವಾಗಿ ಅವರ ಮೇಲೆ ಬಾಂಬ್ ಹಾಕಬೇಕು ಅಥವಾ ಏನೋ ಕೆಟ್ಟದಾಗಿ ಮಾಡ್ಬೇಕೆನ್ನುವ ಒಂದೇ ಒಂದು ಕೆಟ್ಟ ಉದ್ದೇಶ ಕೂಡ ಅದು ಯಾವುದೇ ಸರ್ಕಾರ ಇರ್ಬೋದು, ಕಾಂಗ್ರೆಸ್ ಇರ್ಬೋದು ಅಥವಾ ಬಿಜೆಪಿ ಇರ್ಬೋದು, ಯಾವುದೇ ಕಾಲದಲ್ಲೂ ಕೂಡ ಅಂತ ಕೆಟ್ಟ ನಿರ್ಣಯವನ್ನು ತೆಗೆದುಕೊಂಡಿಲ್ಲ. ಜೊತೆಗೆ ನಮ್ಮ ಅಕ್ಕಪಕ್ಕ ಚಿಕ್ಕ ರಾಷ್ಟ್ರವಾದಂಥ ಶ್ರೀಲಂಕಾದ ಮೇಲೂ ಕೂಡ ಯಾವುದೇ ಪ್ರತಿಕಾರಕ್ಕೆ ಹೋಗಿಲ್ಲ. ಚಿಕ್ಕ ರಾಷ್ಟ್ರವಾದರೂ ಕೂಡ ಅದನ್ನು ವಶಪಡಿಸ್ಕೊಳ್ಬೇಕು, ಅದನ್ನು ಹೆಲ್ಪ್ ಆಗುತ್ತೆ. ಚೀನಾ ಈಗಾಗಲೇ ಶ್ರೀಲಂಕಾದ ಮೇಲೆ ಕಣ್ಣಿಟ್ಟಿದೆ. ಶ್ರೀಲಂಕಾದ ನೆಲೆಯ ಮೇಲೆ ನೌಕಾ ನೆಲೆಯನ್ನ ನೌಕಾ ನೆಲೆಯನ್ನ ಮಾಡುವ ನಿಟ್ಟಿನಲ್ಲಿ ಒಂದು ಹಂತದ ಮಾತುಕತೆಯಾಗಿದೆ ಎನ್ನುವ ಒಂದು ಎನ್ನುವ ಒಂದು ಮಾಹಿತಿ ಗೊತ್ತಿದ್ರು ಕೂಡ ಯಾವುದೇ ಕಾರಣಕ್ಕೂ ಕೂಡ ಭಾರತ ಶ್ರೀಲಂಕಾದ ಮೇಲೆ ಯಾವುದೇ ಬೆದರಿಕೆ ಆಗಲಿ ಯಾವುದೇ ಒತ್ತಡವಾಗಿ ಹೇರ್ತಾ ಇಲ್ಲ. ಜೊತೆಗೆ ಈಗಾಗಲೇ ಬಾಂಗ್ಲಾದ ಒಂದು ನೆಲೆಯಲ್ಲೂ ಕೂಡ ಚೀನಾ ಒಂದು ನೌಕಾನೆಲೆಯನ್ನು ಸೃಷ್ಟಿಸುವ ಒಂದು ಹಂತಕ್ಕೆ ಬಂದು ನಿಂತಿದೆ. ಆಗಲೂ ಕೂಡ ಭಾರತ ಅದಕ್ಕೆ ಪೂರಕವಾದ ತಯಾರಿಯನ್ನು ಮಾಡ್ಕೊಳ್ತಿದೆ ಹೊರತು ಬಾಂಗ್ಲಾದ ಮೇಲೆ ಸುಖ ಸುಮ್ಮನೆ ಅಟ್ಯಾಕ್ ಮಾಡ್ತಾ ಇಲ್ಲ. ಯಾಕಂದ್ರೆ ಭಾರತಕ್ಕೆ ಗೊತ್ತಿದೆ, ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಅಕ್ಕಪಕ್ಕ ರಾಷ್ಟ್ರಗಳನ್ನ ನಾವು ದೂರ ಹಾಕೊಳ್ಬಾರ್ದು, ಅವ್ರ ಜೊತೆ ಕೆಟ್ಟದಾದಂಥ ಒಂದು ಸಂಬಂಧ ಇಟ್ಕೋಬಾರ್ದು. ಯಾಕಂದ್ರೆ ಅಕ್ಕಪಕ್ಕದಲ್ಲಿರುವಂಥ ಪಾಕಿಸ್ತಾನ ಆಗಿರ್ಬೋದು, ಚೀನಾ ಆಗಿರ್ಬೋದು ನಮ್ಮ ಜೊತೆ ಚೆನ್ನಾಗಿಲ್ಲ. ಯಾವುದೇ ಹಂತದಲ್ಲೂ ಕೂಡ ಚೀನಾದವರು ನಮ್ಮ ಮೇಲೆ ಅಟ್ಯಾಕ್ ಮಾಡಲಿಕ್ಕೆ ಪಕ್ಕದ ರಾಷ್ಟ್ರಗಳನ್ನ ಯೂಸ್ ಮಾಡ್ಕೊಳ್ಳುವಂಥ ಸಾಧ್ಯತೆ ಇದೆ. ಹಾಗಾಗಿ ಚಿಕ್ಕ ರಾಷ್ಟ್ರವಾದರೂ ಕೂಡ ಪದೇ ಪದೇ ಮೋದಿಯವರು ಬಾಂಗ್ಲಾಕ್ಕೆ ಹೋಗ್ತಾರೆ, ಪದೇ ಪದೇ ಮೋದಿಯವರು ಮಯನ್ಮಾರ್ಗೆ ಹೋಗ್ತಾರೆ, ಪದೇ ಪದೇ ಮೋದಿಯವರು ಚಿಕ್ಕ ರಾಷ್ಟ್ರವಾದಂಥ ಶ್ರೀಲಂಕಾಕ್ಕೆ ಹೋಗ್ತಾರೆ. ಅಂದ್ರೆ ಅನೇಕರು ಜೋಕ್ ಮಾಡ್ಬೋದು, ಯಾಕೆ ಅಂತ ಚಿಕ್ಕ ರಾಷ್ಟ್ರಕ್ಕೆ ಭಾರತ ಮೋದಿಯವರು ಹೋಗ್ತಾರೆ ಅಂತ. ಆದ್ರೆ ಚಿಕ್ಕ ರಾಷ್ಟ್ರವಾದ್ರೂ ಕೂಡ ಅದು ಭಾರತಕ್ಕೆ ಹೆಲ್ಪ್ ಆಗುತ್ತೆ. ಯಾಕಂದ್ರೆ ವಿರೋಧಿ ರಾಷ್ಟ್ರಗಳು ಅಲ್ಲಿ ತಮ್ಮ ನೆಲೆಯನ್ನು ಊರಬಾರದು ಅನ್ನೋ ದೃಷ್ಟಿಯಲ್ಲಿ ಮೋದಿಯವರು ಮಹತ್ವಾಕಾಂಕ್ಷೆಯಿಂದ ಪದೇ ಪದೇ ಚಿಕ್ಕ ಪುಟ್ಟ ರಾಷ್ಟ್ರಗಳಾದಂಥ ಅಕ್ಕಪಕ್ಕ ರಾಷ್ಟ್ರಗಳಿಗೂ ಮೀಟ್ ಮಾಡ್ತಾನೆ, ಮೀಟ್ ಅಂದ್ರೆ ಆ ಭೇಟಿ ಕೊಡ್ತಾನೆ ಇದ್ದಾರೆ. ಇವೆಲ್ಲವನ್ನ ನೋಡ್ತಾ ಇದ್ರೆ ಇದೀಗ ಮೋದಿಯವರಿಗೆ ಮತ್ತೊಂದು ಸವಾಲು ಎದುರಾಗಿದೆ. ಅದೇನಂದ್ರೆ ಮುಂಬರುವ ಎರಡು ಮೂರು ದಿನಗಳಲ್ಲಿ ಎಲ್ಲಾ ರಿಪೋರ್ಟ್ಗಳನ್ನು ತರಿಸ್ಕೊಂಡು ಉಗ್ರರು ಎಲ್ಲಿಂದ ಬಂದ್ರು, ಯಾವ ದೇಶದಿಂದ ಬಂದ್ರು, ಅವರ ನೆಲೆ ಎಲ್ಲಿದೆ, ನಿಮ್ಮ ಮುಂದೆ ಅವರನ್ನ ಅಟ್ಯಾಕ್ ಮಾಡಿದ್ರೆ ಯಾವ ಯಾವ ಜಾಗದ ಮೇಲೆ ಅಟ್ಯಾಕ್ ಮಾಡಬೇಕು, ಜೊತೆಗೆ ನಮ್ಮ ಮಿತ್ರ ರಾಷ್ಟ್ರಗಳಾದಂಥ ಅಮೆರಿಕ ಆಗಿರ್ಬೋದು, ಪ್ಯಾರಿಸ್ ಆಗಿರ್ಬೋದು, ರಷ್ಯಾ ಆಗಿರ್ಬೋದು, ಉಕ್ರೇನ್ ಆಗಿರ್ಬೋದು, ಆ ಬ್ರಿಟನ್ ಆಗಿರ್ಬೋದು, ಇವರೆಲ್ಲರಿಗೂ ಕೂಡ ಈಗ ಮನವರಿಕೆ ಮಾಡ್ಕೊಡ್ಬೇಕಾಗಿದೆ. ಯಾಕಂದ್ರೆ ನಾವು ಪಿ ಒ ಕೆ ಮೇಲೆ ಅಟ್ಯಾಕ್ ಮಾಡ್ಬೇಕಂತ ಹಿಂದಿನಿಂದಲೂ ಅಂದ್ಕೊಂಡಿದ್ವಿ, ಅಂದ್ರೆ ಭಾರತ ಅಂದ್ಕೊಂಡಿತ್ತು. ಆದ್ರೆ ಸುಖ ಸುಮ್ಮನೆ ಪಿ ಒ ಕೆ ಮೇಲೆ ಅಟ್ಯಾಕ್ ಮಾಡ್ಲಿಕ್ಕೆ ಆಗಲ್ಲ. ಯಾಕಂದ್ರೆ ಈಗಾಗಲೇ ಪಿ ಒ ಕೆ ಪಾಕಿಸ್ತಾನದ ಆಡಳಿತದಲ್ಲಿ ಆಡಳಿತದಲ್ಲಿದೆ ಅಥವಾ ಪಾಕಿಸ್ತಾನ ಹಿಡಿತದಲ್ಲಿದೆ. ಹಾಗಾಗಿ ನಮ್ಮ ರಾಜತಾಂತ್ರಿಕ ವ್ಯವಸ್ಥೆಯಲ್ಲಿ ಸುಖ ಸುಮ್ಮನೆ ಬೇರೆ ಒಂದು ಜಾಗದ ಮೇಲೆ ಅಟ್ಯಾಕ್ ಮಾಡ್ಲಿಕ್ಕೆ ಬರೋದಿಲ್ಲ. ಆದರೆ ಇದೀಗ ಎವಿಡೆನ್ಸ್ ಸಿಕ್ಕಿದೆ, ಇದೀಗ ಸಾಕ್ಷಿ ಸಿಕ್ಕಿದೆ. ಜೊತೆಗೆ ಇಸ್ರೇಲ್ ಮತ್ತು ಇಟಲಿಯ ಒಬ್ಬ ಪ್ರಜೆ ಕೂಡ ಈ ದಾಳಿಯಲ್ಲಿ ಹುತಾತ್ಮರಾಗಿದ್ದಾರೆ ಅಥವಾ ತೀರ್ಕೊಂಡಿದ್ದಾರೆ ಅನ್ನುವ ಮಾಹಿತಿ ಕೂಡ ಸಿಗ್ತದೆ. ಇವೆಲ್ಲವನ್ನು ಕೂಡ ಆ ಮಿತ್ರ ರಾಷ್ಟ್ರಗಳಿಗೆ ಹೇಳಿ ಅಥವಾ ವಿಶ್ವಸಂಸ್ಥೆಗೆ ಒಂದು ರಿಪೋರ್ಟ್ ಅನ್ನು ಕೊಟ್ಟು ಕೊಟ್ಟು ನಾವು ಈಗ ಕಠಿಣ ನಿರ್ಧಾರವನ್ನು ಕೈಗೊಳ್ತೇವೆ, ನೀವು ಕೂಡ ಅದಕ್ಕೆ ಸುಮ್ಮನೆ ಇರಬೇಕು. ಯಾಕಂದ್ರೆ ಯಾವುದೇ ಒಂದು ರಾಷ್ಟ್ರ ಮತ್ತೊಂದು ರಾಷ್ಟ್ರದ ಮೇಲೆ ಅಟ್ಯಾಕ್ ಮಾಡಿದಾಗ ಅವರ ರಾಜತಾಂತ್ರಿಕ ವ್ಯವಸ್ಥೆ ಹದಗೆಡುವಂತಹ ಪರಿಸ್ಥಿತಿ ಇರುತ್ತೆ ಮತ್ತು ಆ ರಾಷ್ಟ್ರವನ್ನು ಬಹಿಷ್ಕರಿಸುವಂತಹ ಒಂದು ಭಯ ಕೂಡ ಇರುತ್ತೆ. ಅದಕ್ಕೆ ಪೂರಕವಂತೆ ಇದೀಗ ಭಾರತ ಭಾರತ ಹತ್ರ ಎವಿಡೆನ್ಸ್ ಇದೆ. ಅಂದ್ರೆ ಪೆಹಲ್ಗಾಮ್ನ ಒಂದು ಜಾಗದಲ್ಲಿ ಭಯೋತ್ಪಾದಕರು ನಮ್ಮ ಭಾರತದ ಇಪ್ಪತ್ತೇಳು ಜನರನ್ನ ಬಲಿ ಪಡೆದಂತ ಒಂದು ಎವಿಡೆನ್ಸ್ ಇದೆ. ಆ ಎವಿಡೆನ್ಸ್ ಅನ್ನ ಚೀನಾ ಆಗಿರ್ಬೋದು, ರಷ್ಯಾ ಆಗಿರ್ಬೋದು, ಆ ಜೊತೆಗೆ ಫ್ರಾನ್ಸ್, ಪ್ಯಾರಿಸ್, ಬ್ರಿಟನ್, ಅಮೆರಿಕ ಇವೆಲ್ಲರಿಗೂ ಕಳಿಸಿ ನಾವೀಗ ಒಂದು ಕಠಿಣ ನಿರ್ಧಾರವನ್ನು ಮಾಡ್ತೇವೆ. ಜೊತೆಗೆ ಶತ್ರು ರಾಷ್ಟ್ರವಾದಂಥ ಪಾಕಿಸ್ತಾನ ಅಥವಾ ಪಿ ಒ ಕೆ ಆಕ್ಯುಪೈಡ್ ಜಾಗದ ಮೇಲೆ ಅಟ್ಯಾಕ್ ಅನ್ನು ಮಾಡ್ತೇವೆ ಅನ್ನುವ ಒಂದು ರಿಪೋರ್ಟ್ ಅನ್ನು ಕಳಿಸಿ ಎರಡು ಮೂರು ದಿನದಲ್ಲಿ ಅದಕ್ಕೆ ತಯ ಬೇಕಾದಂಥ ತಯಾರಿ ಕೂಡ ಮಾಡುವಂಥ ಸಾಧ್ಯತೆ ಇದೆ. ಏನೇ ಆಗಲಿ, ಜಮ್ಮು ಕಾಶ್ಮೀರದಲ್ಲಿ ಯಾವಾಗ ರಾಷ್ಟ್ರಪತಿ ಆಳ್ವಿಕೆ ಕೊನೆಗೊಂಡು ಅಲ್ಲಿ ಪ್ರಾದೇಶಿಕ ಪಕ್ಷವಾದಂಥ ನ್ಯಾಷನಲ್ ಕಾನ್ಫರೆನ್ಸ್ ಅಧಿಕಾರಕ್ಕೆ ಬಂತಲ್ಲ, ಆ ಅಧಿಕಾರಕ್ಕೆ ಬಂದ ಕೂಡಲೇ ಪಾಕಿಸ್ತಾನ ಮತ್ತು ಪಿ ಒ ಕೆಯ ಭಯೋತ್ಪಾದಕರಿಗೆ ಒಂಥರ ಹಬ್ಬವಾದಂತಿತ್ತು. ಯಾಕಂದ್ರೆ ಅಲ್ಲಿ ನಮಗೆ ಬೇಕಾದಂಥ ಪೂರಕ ವ್ಯವಸ್ಥೆ ಇರುತ್ತೆ, ಅಲ್ಲಿನ ಜನರು ಕೂಡ ನಮಗೆ ಹೆಲ್ಪ್ ಮಾಡ್ತಾರೆ, ಅಲ್ಲಿನ ಜನರು ಕೂಡ ಭಯೋತ್ಪಾದನೆಗೆ ಹೆಲ್ಪ್ ಮಾಡ್ತಾರೆ. ಯಾಕಂದ್ರೆ ಅವರಿಗೂ ಕೂಡ ಹಿಂದೂ ರಾಷ್ಟ್ರದ ಒಂದು ಆಳ್ವಿಕೆ ಬೇಡವಾಗಿರುತ್ತೆ. ಯಾಕಂದ್ರೆ ಅಲ್ಲಿ ಅಲ್ಲಿದ್ದಂಥ ಜನರ ಮನಸ್ಥಿತಿ, ಕೆಲವರ ಮನಸ್ಥಿತಿ ಆಗಿರುತ್ತೆ ಅನ್ನೋ ಕಾರಣಕ್ಕಾಗಿ ಯಾವಾಗ ಜಮ್ಮು ಕಾಶ್ಮೀರದಲ್ಲಿ ನ್ಯಾಷನಲ್ ಕಾನ್ಫರೆನ್ಸ್ ಅಧಿಕಾರಕ್ಕೆ ಬಂತಲ್ಲ, ಆಗ ಅಲ್ಲಿ ಉಗ್ರರ ಚಟುವಟಿಕೆಗಳು ಗರಿ ಗರಿ ಗರಿಗೆದರವು ಗರಿಗೆದರಿದ್ದವು. ಇವೆಲ್ಲವನ್ನ ಪೂರೈಸುವಂತೆ ಇದೀಗ ಅಮಿತ್ ಶಾ, ಮೋದಿ ಮತ್ತು ಕೇಂದ್ರ ಸರ್ಕಾರ ಈಗ ಒಂದು ಪ್ಲಾನ್ ಅನ್ನ ಮಾಡಲೇಬೇಕಾಗಿದೆ ಮತ್ತು ಕಠಿಣ ನಿರ್ಧಾರವನ್ನ ಕೈಗೊಳ್ಳಬೇಕಾಗಿದೆ. ಈ ಹಂತದಲ್ಲಿ ಭಾರತ, ಅದು ಯಾವುದೇ ಪಕ್ಷ ಇರ್ಬೋದು, ಕಾಂಗ್ರೆಸ್, ಬಿಜೆಪಿ ಅಥವಾ ಬೇರೆ ಬೇರೆ ಪ್ರಾದೇಶಿಕ ಪಕ್ಷಗಳು ಕೇಂದ್ರ ಸರ್ಕಾರಕ್ಕೆ ಸಾಥನ್ನ ಕೊಡ್ತವೆ. ಇವತ್ತು ನಡೆದ ಘಟನೆಗೆ ಇಡೀ ಪಕ್ಷ ಭೇದವನ್ನು ಮರೆತು ಒಂದು ಕಠಿಣ ನಿರ್ಧಾರವನ್ನು ಮಾಡುವಂತೆ ಕೇಂದ್ರ ಸರ್ಕಾರದ ಮೇಲೆ ಅಥವಾ ಮೋದಿ ಸರ್ಕಾರದ ಮೇಲೆ ಒತ್ತಡವನ್ನು ಹೇರ್ತಾನೆ ಇದೆ ಬೇರೆ ಬೇರೆ ಪಕ್ಷಗಳು. ಇವೆಲ್ಲವನ್ನು ನೋಡ್ತಾ ಇದ್ರೆ ಮುಂಬರುವ ಒಂದು ಎರಡು ಮೂರು ದಿನಗಳಲ್ಲಿ ಭಾರತ ಪಿ ಒ ಕೆ ಮೇಲೆ ಅಟ್ಯಾಕ್ ಮಾಡುವ ಒಂದು ಮುಹೂರ್ತಕ್ಕೆ ಪ್ಲಾನ್ ಮಾಡಿಕೊಂಡಂತಿದೆ. ಮೋದಿಯವರು ಸ ಸೌದಿ ಅರೇಬಿಯಾ ಪ್ರವಾಸದಿಂದ ಬಂದ ನಂತರ ಎಲ್ಲವನ್ನೂ ಕೂಡ ಗೌಪ್ಯವಾಗಿ ಚರ್ಚಿಸಿ ಒಂದು ಒಂದು ಮೆಸೇಜನ್ನು ರಾಷ್ಟ್ರಪತಿಯವರಿಗೆ ಹೇಳಿ ಅಥವಾ ಅಟ್ಯಾಕ್ ಮಾಡಿದ ನಂತರವೂ ಕೂಡ ರಾಷ್ಟ್ರಪತಿಯವರಿಗೆ ಮಾಹಿತಿಯನ್ನು ಕೊಡುವಂಥ ಸಂಭವವಿದೆ. ಆದರೆ ಸೌಹಾರ್ದಯುತವಾಗಿ ಎಲ್ಲವನ್ನು ಕೂಡ ಗೌಪ್ಯವಾಗಿ ಇಟ್ಕೊಂಡು ಪಿ ಒ ಕೆ ಮೇಲೆ ಅಟ್ಯಾಕ್ ಮಾಡುವಂಥ ದೊಡ್ಡ ಸಾಧ್ಯತೆ ಇದೀಗ ಕಂಡು ಬರ್ತಾ ಇದೆ. ಏನೇ ಆಗಲಿ, ಈ ಘಟನೆಯಲ್ಲಿ ತೀರಿ ಹೋದಂಥವ್ರು ಅಥವಾ ಬಲಿಯಾದಂಥವ್ರು ಮತ್ತೆ ಮರಳಿ ಬರ್ಲಿಕ್ಕೆ ಸಾಧ್ಯವಿಲ್ಲ. ಆದರೆ ಅವರ ಆತ್ಮಕ್ಕಾದ್ರೂ ಶಾಂತಿ ಸಿಗಬೇಕಂದ್ರೆ ಅವರನ್ನ ಸಾಯಿಸಿದಂಥ, ಅವರನ್ನ ಬಲಿ ಪಡೆದಂಥ ಉಗ್ರರ ಹೆಡೆಮುರಿ ಕಟ್ಟಲೇಬೇಕೆನ್ನುವುದು ಅನೇಕರ ಅಭಿಪ್ರಾಯವಾಗಿದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.